Hello hi friends, welcome back to Hemant Tech YouTube channel. ನನ್ನ ಒಂದು ಹೊಸ ವಿಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ ಫ್ರೆಂಡ್ಸ್. ಫ್ರೆಂಡ್ಸ್, ನಾನಿವತ್ತು ಏನು ಹೇಳ್ಕೊಟ್ಟಿದ್ದೀನಿ ಅಂತ ಆಲ್ರೆಡಿ ನಿಮಗೆ ನನ್ನ ಒಂದು ತಮ್ಮನೆಲ್ಲ ನೋಡಿ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಏನಿಲ್ಲ, ನಾನು ಇವತ್ತು big boss ಸೀಸನ್ ಹನ್ನೊಂದರ ಏನು ಇವತ್ತಿನ ಎಪಿಸೋಡು ಅಂದರೆ super sunday, ಇವತ್ತು ಏನು ಸಂಡೇ, ಇವತ್ತಿನ ಒಂದು ಎಪಿಸೋಡ್ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಅದಕ್ಕೂ ಮುಂಚೆ ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಹೋಗಿ ಸಬ್ಸ್ಕ್ರೈಬ್ ಆಗಿ ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡೋದ್ರ ಮುಖಾಂತರ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಬನ್ನಿ ವಿಡಿಯೋನ ಶುರು ಮಾಡೋಣ. ಫ್ರೆಂಡ್ಸ್, ಏನಿಲ್ಲಪ್ಪ, ಇವತ್ತಿನ ಒಂದು big boss season ಹನ್ನೊಂದರ ಇವತ್ತಿನ ಒಂದು ಎಪಿಸೋಡ್ ನೋಡಿ ನೋಡ್ತೀವಿ ನೋ ಏನು ಕ ಪ್ರೋಮೋನ ಬಿಟ್ಟಿದ್ದಾರೆ ಅದ್ರ ಬಗ್ಗೆ ಹೇಳೋದಾದರೆ ಫ್ರೆಂಡ್ಸ್, ಇವತ್ತು ಏನು ನಡೀತದೆ ಸ್ಟೋರಿ ಅಂತ ಅನ್ನೋದಾದರೆ, ಇವತ್ತು big boss ಸೀಸನ್ ಒಂದು ಹನ್ನೊಂದರ ಈ ಎಪಿಸೋಡ್ನಲ್ಲಿ ಇವತ್ತು ಹೊಸ ವರ್ಷದ ಪ್ರಯುಕ್ತ ಒಂದು ಸಣ್ಣ ಚಟುವಟಿಕೆನ ಇಟ್ಟಿದ್ದಾರೆ. ಅಂತ ಅಂದರೆ ಆ ಚಟುವಟಿಕೆ ಏನಪ್ಪ ಅಂತಂದರೆ, ಅಲ್ಲಿರೋ ಸ್ಪರ್ಧಿಗಳಲ್ಲಿ ಅವ್ರಿಗೆ ಯಾರು ಇಷ್ಟ ಅವ್ರಿಗೆ ಅವರ ಒಂದು ಸ್ವಂತ ಅವರ ವಸ್ತುವನ್ನು ಅವ್ರಿಗೆ ಕೊಡುವುದು ವಿತ್ ಕಾರಣಗಳೊಂದಿಗೆ ಅವ್ರಿಗೆ ಕೊಡಬೇಕು ಅನ್ನೋದೊಂದು ಸಣ್ಣ ಚಟುವಟಿಕೆ ಇದೆ ಚಟುವಟಿಕೆಯನ್ನು ಇಟ್ಟಿದ್ದಾರೆ ಫ್ರೆಂಡ್ಸ್. ಈ ಚಟುವಟಿಕೆಯಲ್ಲಿ ನೀವು ಗಮನಿಸಿದ ಹಾಗೆ ಆ ಪ್ರೋಮೋಲಿ ಬಿಟ್ಟಿರೋ ಹಾಗೆ ನಾವು ಹೇಳೋದಾದರೆ, ಈ ಒಂದು ಚಟುವಟಿಕೆಯಲ್ಲಿ ಭವ್ಯ ಅವರು ತನ್ನ ಒಂದು ತನಗೆ ಅತಿ ಹೆಚ್ಚು ಇಷ್ಟವಾದ ಒಂದು ವಸ್ತುವನ್ನು ತ್ರಿವಿಕ್ರಮ್ ತ್ರಿವಿಕ್ರಮ್ ಅವರಿಗೆ ಕೊಡ್ತಾ ಇದ್ದಾರೆ. ಮತ್ತು ಈ ಕೊಡೋದ್ರ ಜೊತೆಗೆ ಅವರು ಕಾರಣ ಕೊಟ್ಟಿದ್ದನ್ನು ನೀವು ಅಬ್ಸರ್ವ್ ಮಾಡ್ಬೋದು ಫ್ರೆಂಡ್ಸ್. ಅವರು ಹೇಳ್ತಾರೆ, ಸರ್ ಇವು ತ್ರಿವಿಕ್ರಮ್ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಆದರೆ ಅರ್ಥ ಮಾಡ್ಕೊಂಡಾದ್ಮೇಲೆ ಅವ್ರನ್ನ ಬಿಟ್ಟಿರೋದು ತುಂಬ ಕಷ್ಟ ಅನ್ನೋ ಒಂದು ವರ್ಣ ಹೇಳೋದ್ರ ಮುಖಾಂತರ ಎಲ್ಲರ ಒಂದು ಗಮನವನ್ನು ಸೆಳೆದ್ರು ಸೆಳೆದಿದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇದಾದ ನಂತರ ಇನ್ನೊಂದು ಚೈತ್ರ ಹಾಗೂ ಐಶ್ವರ್ಯ ಅವರ ನಡುವೆ ಒಂದು ಗಿಫ್ಟು ಇದು ನಡೀತಿದೆ. ಅದರಲ್ಲಿ ಚೈತ್ರ ಅವರು ಐಶ್ವರ್ಯ ಅವರಿಗೆ ಒಂದು ಗಿಫ್ಟನ್ನ ಕೊಡ್ತಾರೆ. ಆ ಗಿಫ್ಟ್ ಕೊಡುವಾಗ ಅವ್ರು ಹೇಳಿದ ಕಾರಣ ಏನಪ್ಪ ಅಂತಂದರೆ, ಸರ್ ಐಶ್ವರ್ಯ ಅವರಿಗೆ ತಾಯಿ ಇಲ್ಲ ಹಾಗೂ ನಾನು ಆ ತಾಯಿ ಸ್ಥಾನ ನೋಡಬಲ್ಲೆ ಹಾಗೆ ಹಿಂಗೆ ಅಂತ ಏನೋ ಒಂದು ಎಮೋಷನಲ್ ಡೈಲಾಗ್ ಮುಖಾಂತರ ಒಂದು ಅವ್ರಿಗೆ ಒಂದು ಗಿಫ್ಟನ್ನ ಕೊಡ್ತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಅಷ್ಟು ಜನಕ್ಕೆ ಗೊತ್ತಿಲ್ಲ ಫ್ರೆಂಡ್ಸ್. ಯಾಕಂತಂದರೆ ಚೈತ್ರ ಅವರು ಇವರು ಎಲಿಮಿನೇಷನಲ್ಲಿ ಇರೋದ್ರ ಇರೋದ್ರಿಂದ ಎಲಿವೆ ಎಲಿಮಿನೇಷನಿಂದ ಪಾರಾಗೋಕ್ಕೋಸ್ಕರ ಒಂದು ಎಮೋಷನಲ್ಲಾಗಿ ಜನರನ್ನ ಸೆಳೀತಾ ಇದ್ದಾರೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಮಗೇನೋ ಇದು ಒಂಥರ ಜನರನ್ನ ಸೆಳೆಯೋಕ್ಕೋಸ್ಕರ ಈ ರೀತಿ ಆಡ್ತಿದ್ದಾರೆ ಇವರು, ಇನ್ನೊಂದು ಸ್ವಲ್ಪ ಓವರ್ ಆಯಿತು ಅನ್ನೋ ಒಂದು ಫೀಲ್ ಇದೆ ಫ್ರೆಂಡ್ಸ್. ಅದನ್ನು ಅದಾದ ನಂತರ ನೀವು ಇಲ್ಲಿನ ಅಬ್ಸರ್ವ್ ಮಾಡ್ಬೋದು ಫ್ರೆಂಡ್ಸ್, ಇನ್ನು ಯಾರ್ಯಾರು ಯಾರ್ಯಾರಿಗೆ ಗಿಫ್ಟ್ ಕೊಡ್ಬೋದು ಅನ್ನೋದನ್ನು ನೀವು ಒಂದು ಅಂದಾಜು ಮಾಡ್ಬೋದು ಫ್ರೆಂಡ್ಸ್. ಅದರಲ್ಲಿ ನಾನು ಹೇಳೋ ಪ್ರಕಾರ ನೋಡಿ, ಒಂದು ಗೌತಮಿಯವರು ಮಂಜುಗೆ ಕೊಡ್ಬೋದು, ಒಂದು ಅದಂತೂ ಆ ಥರ ಇರ್ಬೋದು. ಅದನ್ನು ಬಿಟ್ಟರೆ ಇನ್ನು ಧನರಾಜ್ ಅವರು ಹನುಮಂತ್ ಅವರು ಕೊಡ್ಬೋದು. ಈ ರೀತಿಯಾದಂಥ ಒಂದು ಸಹ ನಡೀಬೋದು. ಯಾಕಂದರೆ ಎವಿಡೆಂಟಾಗಿ ಕಾಣುತ್ತೆ ಫ್ರೆಂಡ್ಸ್ ಅದು ಕಣ್ಣಲ್ಲಿ, ಈ ಇವ್ರು ಇವರಿಗೆ ಕೊಡ್ಬೋದು ಅನ್ನೋದನ್ನು ಜಡ್ಜ್ ಮಾಡ್ಬೋದು ಈಸಿಯಾಗಿ. ನೋಡೋಣ, ಆ ಥರ ನಡೀಬೋದು. ಒಟ್ಟಲ್ಲಿ ಇವತ್ತಿನ ಎಪಿಸೋಡಲ್ಲಿ ಅವ್ರು ಬಿಟ್ಟಿರೋ ಪ್ರೋಮೋದಲ್ಲಿ ಈ ರೀತಿಯಾದಂಥ ಒಂದು ಮಾಹಿತಿ ಇದೆ ಫ್ರೆಂಡ್ಸ್. ನೋಡೋಣ, ಕಮೆಂಟ್ ಮಾಡಿ ನಿಮ್ಮ ಪ್ರಕಾರ ಯಾರ್ಯಾರಿಗೆ ಯಾರ್ಯಾರು ಏನೇನು ಗಿಫ್ಟ್ ಕೊಡ್ಬೋದು ಅನ್ನೋದನ್ನು, ಅಥವಾ ಯಾರ್ಯಾರು ಯಾರು ಕೊಡ್ಬೋದು ಗಿಫ್ಟ್ನ ಅನ್ನೋದನ್ನು ಕಮೆಂಟ್ ಮಾಡಿ ಫ್ರೆಂಡ್ಸ್. ಸಿಗೋಣ ಮುಂದಿನ ವೀಡಿಯೋದಲ್ಲಿ.